ನೋಡಿ, ಈಗ ಏನಾಗೈತೆ, ಈದ್ ಅಮೀನ್ ಮತ್ತೆ ಸದ್ದಾಂ ಹುಸೇನ್ ಅಂತ ಏನಿದ್ರು ಅವರ ಅವ್ರ ಕಾಲವಾದ ನಂತರ ನರೇಂದ್ರ ಮೋದಿ ಉಟ್ಕೊಂಡಿದ್ದಾರೆ ಅಂತ ನನಗನ್ನಿಸ್ತೈತೆ. ಸರ್ವಾಧಿಕಾರಿ ಧೋರಣೆ ಇದು. ಇವ್ರು ಮಾಡಿದ್ದೆಲ್ಲವನ್ನು ಸರಿ ಅಂತ ಅನ್ಕೊಂಡು ಹೋದ್ರೆ ಮಾತ್ರ, ಜಿ ಹುಜೂರ್ ಅಂತ ಅಂದ್ರೆ ಮಾತ್ರ ಇಲ್ಲಿ ಉಳುಗಾಲ. ಯಾರು ವಿರೋಧ ಮಾಡ್ತಾರೆ ಅವ್ರನ್ನ ಇನ್ ಮುಂದಿನ ದಿನಗಳಲ್ಲಿ ಗನ್ ಪಾಯಿಂಟ್ ಅಲ್ಲಿ ನಿಲ್ಸಿ ಗನ್ನಲ್ಲಿ ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ ಅಂತ ಅನ್ನಿಸ್ತೈತೆ ನನಗೆ. ಆ ಮಟ್ಟಕ್ಕೆ ಇವತ್ತು ಅವ್ರು ನಡ್ಕೊಳ್ತಾ ಇದ್ದಾರೆ. ಇದು ಖಂಡನೀಯ. ಸಂಸತ್ ಸದಸ್ಯರುಗಳನ್ನೆಲ್ಲರನ್ನೂ ಅಮಾನತ್ ಮಾಡಿರೋದು ಆಗಿದ್ರೆ ಇವ್ರನ್ನ ಪ್ರತಿಭಟನೆ ಮಾಡುವಂಗೆ ಅಲ್ವಾ? ಸಂಸತ್ ಭವನದ ಒಳಗಡೆಗೆ ಯಾರೋ ಒಂದಿಬ್ರು ನುಗ್ತಾರೆ ಅಂತ ಅಂದ್ರೆ ಪ್ರೊಟೆಕ್ಷನ್ ಎಲ್ಲೈತೆ? ಈಗ ನಾನು ಒಬ್ಬ ಶಾಸಕನಾಗಿ ನಮ್ಮ ಶಾಸನ ಸಭೆ ನಡಿಬೇಕಾದ್ರೆ ಯಾರೋ ಅನಾಮಿಕರು ಶಾಸನ ಸಭೆ ಒಳಗಡೆ ಬಂದ ತಕ್ಷಣ ನಮಗೂ ಭಯ ಆಗುತ್ತೆ, ಏನ್ ಮಾಡ್ತಾರೋ ಏನಾಗುತ್ತೋ ಅಂತ ಅಂದ್ಬಿಟ್ಟು. ಈ ದೇಶ ಕಾಯುವಂತ, ಈ ದೇಶನ ಕಾನೂನು ಸುವ್ಯವಸ್ಥೆ ಕಾಪಾಡುವಂತ ಸಂಸದರುಗಳಿಗೇನೆ ಇಲ್ಲಿ ಬೆಲೆ ಇಲ್ಲ ಅಂತ ಅಂದ್ರೆ ಇನ್ಯಾರಿಗೆ ಬೆಲೆ ಕೊಡ್ತಾರೆ ಇವರು? ಇವರು ಅದನ್ನ ಒಬ್ಬ ಏನು ಗೃಹ ಸಚಿವನಿಗೆ ಆ ಆ ಏನು ಆ ಇದ್ರ ಬಗ್ಗೆ ಆ ಪ್ರಶ್ನೆ ಮಾಡಿದ್ರು, ಆ ಪ್ರಶ್ನೆ ಮಾಡೋದಕ್ಕೆ ಎಲ್ರೂ ಸಸ್ಪೆಂಡ್ ಮಾಡ್ತಾರೆ ಅಂತ ಅಂದ್ರೆ ಇವರು ಯಾವ ಮಟ್ಟಕ್ಕೆ ಈ ದೇಶವನ್ನ ತಗೊಂಡೋಗ್ತಾ ಇದ್ದಾರೆ, ಈ ಮ ಈ ದೇಶವನ್ನ ಮುಂದಿನ ದಿನಗಳಲ್ಲಿ ಯಾವ ಮಟ್ಟದಲ್ಲಿ ನೋಡ್ತಾರೆ ಅಂತ ಅನ್ನೋದು ನಮ್ಗೆಲ್ರಿಗೂ ಭಯ ಆಗ್ತೈತೆ. ಅದನ್ನ ಸಾಬೀತ್ ಮಾಡ್ಲಿ ಅವರು. ಕಾಂಗ್ರೆಸ್ನವರಾರು ಆಗ್ಲಿ, ಬೇರೆ ಪಕ್ಷದವರಾಗ್ಲಿ, ಬಿಜೆಪಿಯವರಾಗ್ಲಿ, ಯಾರು ಸಂಸದರುಗಳು ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅವ್ರನ್ನ ಸಸ್ಪೆಂಡ್ ಮಾಡ್ಲಿ. ನೀವು ಪ್ರತಿಭಟನೆ ಮಾಡ್ತೀನಿ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತೀನಿ ಅಂತ ಅಂದ್ರೆ, ಸಸ್ಪೆಂಡ್ ಮಾಡ್ತೀನಿ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ನೀವು ಸಾಯಿಸ್ತೀರಾ ನಮ್ಮನ್ನ. ನಿಮ್ ಬಗ್ಗೆ ಪ್ರಶ್ನೆ ಎತ್ತಿದ್ರೆ ನೀವು ಕೊಲೆ ಮಾಡ್ತೀರಾ ನಮ್ಮನ್ನ. ಆ ಉತ್ತರ ಕೊರಿಯಾನ ಯಾವ್ದು ಆಯ್ತಲ್ಲ, ಅದೆಂತದ ಕಿಮ್ ಜಾಂಗ್ ಅಂತ ಅಂದ್ಬಿಟ್ಟು ಯಾರೋ ಅವನ ಥರ ಆಗೋಯ್ತೈತಪ್ಪ ಇದು. ಇದೆಲ್ಲವನ್ನು ನೋಡ್ತಾ ಇದ್ರೆ ಈ ದೇಶದ ಭವಿಷ್ಯ ಏನೈತೆ, ಮತ್ತೆ ಈ ದೇಶದ ಏನು ಇವತ್ತಿನ ಪ್ರಜೆಗಳಿಗೆ, ಯುವಕರುಗಳಿಗೆ, ಯುವತಿಯರಿಗೆ ಯಾವ ರೀತಿ ಯಾವ ರೀತಿ ಭವಿಷ್ಯ ಇನ್ನು ಮುಂದಿನ ದಿನಗಳಲ್ಲಿ ಇರ್ತದೆ ಅಂತ ಅನ್ನೋ ಯೋಚನೆ ನಮ್ಗೆಲ್ರಿಗೂ ಶುರು ಆಗಿದೆ. ಪ್ರತಿಭಟನೆ ಸಂಸತ್ನಲ್ಲಿ ಪ್ರತಿಭಟನೆ ಮಾಡುವಂತ ಸಂಸದರುಗಳನ್ನೇ ಸಸ್ಪೆಂಡ್ ಮಾಡಿ ಆ ಸಂಸತ್ನಿಂದ ಒಳಗಡೆ ಹೊರಗಡೆ ಕಳಿಸ್ತಾ ಇದ್ದಾರೆ. ಇನ್ನು ಈಚೆ ಕಡೆ ಮಾಡಿದ್ರೆ ಪೊಲೀಸ್ನವ್ರಿಗೋ ಇಲ್ಲ ಇನ್ನೊಬ್ರಿಗೋ ಹೇಳ್ಬಿಟ್ಟು ಶೂಟ್ ಎಟ್ ಸೈಟ್ ಮಾಡಿಸಿದ್ರೆ ಏನ್ ಮಾಡೋದಪ್ಪ? ಲಾಠಿ ಚಾರ್ಜ್ ಮಾಡಿಸ್ತಾರೆ. ಅದಕ್ಕೆ ಯಾವ್ದಕ್ಕೂ ಬಗ್ಗಲ್ಲ, ನಾವು ಮಾಡ್ತೀವಿ. ಏನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ನಾವು ಎಲ್ಲ ಥರನೂ ಯೋಚನೆ ಮಾಡಿ ಯಾವ ರೀತಿ ಏನೇನು ಇವರು ಕ್ರಮ ತಗೊಂತಾರೆ ಅಂತ ಅನ್ನೋದೆಲ್ಲ ಯೋಚನೆ ಮಾಡಿ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಮೈಸೂರು ಕಾಂಗ್ರೆಸ್ ಘಟಕದಿಂದ ಪ್ರತಿಭಟನೆಯನ್ನ ಮಾಡಿದ್ದೀವಿ. ಸಂಸತ್ರು ಸಂ ಯಾರು ಸಂಸತ್ ಸದಸ್ಯ ಇದ್ದ ಅವನ ಕಚೇರಿಗೆ ಮುತ್ತಿಗೆನೂ ಹಾಕಿದ್ದಾರೆ. ನಾವೆಲ್ಲರೂ ಅವಾಗ ನಾವು ಶಾಸಕರುಗಳೆಲ್ಲ ಸೆಷನಲ್ಲಿದ್ವಿ. ಇಲ್ಲಿ ನಮ್ಮ ಮೈಸೂರಿನಲ್ಲಿ ನಗರಾಧ್ಯಕ್ಷರಾದಂಥ ಮೂರ್ತಿ ಅಣ್ಣವರು ಮತ್ತು ಗ್ರಾಮೀಣ ಗ್ರಾಮೀಣ ಗ್ರಾಮಾಂತರ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರು ಅವರ ನೇತೃತ್ವದಲ್ಲಿ ಸಾವಿರಾರು ಜನ ಸೇರಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಪ್ರತಿಭಟನೆ ಮಾಡದೆ ನಾವು ಸುಮ್ಮನೆ ಕೂತಿಲ್ಲ.
ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತೆ. ನಾವು ಮಾಡ್ತೀವಿ ನಾವು ಮುಂದಿನ ದಿನಗಳಲ್ಲಿ.